ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 96. ಭಾನುವಾರ ಆಗಿದ್ರಿಂದ ಇತ್ತೀಚೆಗೆ ದುಷ್ಯಂತ್ ಕೆಲವೊಬ್ಬರಿಗೆ ಮಾತ್ರ ಅಪಾಯಿಂಟ್ಮೆಂಟ್ ಕೊಡ್ತಿದ್ದ. ಅವನ ಇಂದಿನ ದಿನದ ಅಪಾಯಿಂಟ್ಮೆಂಟ್ ಅವರಿಬ್ಬರ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತ ಸೌರಭ್ ಮತ್ತು ದುಷ್ಯಂತ್ ಇಬ್ಬರಿಗೂ ತಿಳಿದಿರಲಿಲ್ಲ. ಹಾಗೇನಿಲ್ಲ ಕಣೋ, ಯಾವುದೋ ಟೆನ್ಷನ್ನಲ್ಲಿ ಬೇರೆ ಯೋಚನೆಯಲ್ಲಿದ್ದೆ ಅಂತ ತನ್ನನ್ನು ತಾನು ಸಮರ್ಥಿಸ್ಕೊಂಡ ದುಷ್ಯಂತ್. ಸೌರಭ್ ಮತ್ತೇನು ಮಾತಾಡದೆ ಕೆಲಸವನ್ನ ಮುಂದುವರೆಸ್ದ. ಗುಣಶೀಲ ಅವರು ದುಷ್ಯಂತ್ ಆಫೀಸಿಗೆ ಹೋದ ನಂತರ, ಈ ಹುಡುಗ ವಾರದ ಅಷ್ಟೂ ದಿನಗಳನ್ನು ಆಫೀಸಲ್ಲೇ ಕಳೀತಾನೆ. ಮೊದಲು ಧೃತಿ ಮನೆಯಲ್ಲಿದ್ದಾಗಲೂ ಆಫೀಸ್ ಮತ್ತು ಮನೆ ಎರಡನ್ನೂ ಸರಿಯಾಗಿ ನಿಭಾಯಿಸ್ತಾ ಇದ್ದ. ಆದರೆ ಅವಳು ಮನೆ ಬಿಟ್ಟು ಹೋದ ನಂತರ ಅಂತೂ ಮನೆ ಅನ್ನೋದು ಅವನಿಗೆ ಬರೀ ತಿಂದು ಮಲ್ಗೋಕೆ ಇರೋ ಜಾಗ ಮಾತ್ರ ಆಗಿದೆ. ಅಪ್ಪ ಅಮ್ಮ ಅನ್ನೋರು ನಾವಿದೀವಿ ಅನ್ನೋದನ್ನೇ ಮರ್ತಿರೋ ರೋಬೋಟ್ ಥರ ಕೆಲಸ ಮಾಡ್ತಾ ಇದ್ದಾನೆ ಅಂತ ಬೇಸರ ಮಾಡಿಕೊಂಡ್ರು ಗುಣಶೀಲ ಅವರು. ತಕ್ಷಣವೇ ಅವರಿಗೆ ತನ್ನ ಮಗನ ಜೀವನ ಈ ರೀತಿ ಆಗೋದಕ್ಕೆ ನಾನೇ ಕಾರಣ ಅನ್ನೋ ಪಾಪ ಪ್ರಜ್ಞೆ ಕಾಡದೇ ಇರಲಿಲ್ಲ. ಎಲ್ಲವನ್ನ ನಾನೇ ಸರಿ ಮಾಡಬೇಕು ಅನ್ನೋ ಹಠ ಮೊದಲೇ ಬಂದಿದ್ರಿಂದ ಅದನ್ನು ತಕ್ಷಣವೇ ಜಾರಿಗೆ ತರೋ ಯೋಚನೆ ಒಂದನ್ನು ಹಾಕಿದ್ರು. ಕಾಲ್ ಮಾಡಿ ಯಾರಿಗೋ ವಿಷಯವನ್ನ ಹೇಳಿದ್ರು. 10 ನಿಮಿಷದ ನಂತರ ಗುಣಶೀಲ ಅವರು ಕಾಲ್ ಮಾಡಿದ ವ್ಯಕ್ತಿ ವಾಪಸ್ ಕಾಲ್ ಮಾಡಿ ಏನನ್ನೋ ಹೇಳ್ದ. ಸರಿ, ಈ ವಿಷಯ ದುಷ್ಯಂತ್ಗೆ ಯಾವುದೇ ಕಾರಣಕ್ಕೂ ತಿಳಿಬಾರ್ದು ಅಂತ ಹೇಳ್ದವರು ಕಾಲ್ ಕಟ್ ಮಾಡಿ ಅದೆಲ್ಲಿಗೋ ಹೊರಟರು. ದುಷ್ಯಂತ್ನ ಆಫೀಸಲ್ಲಿ ಪ್ಯೂನ್ ಮಾತ್ರ ಇದ್ದ ಅವರ ಸಹಾಯಕ್ಕೆ ಅಂತ. ಪ್ಯೂನ್ ಕೂಡ ವಾರಾಂತ್ಯದಲ್ಲಿ ಬಂದು ಕೆಲಸ ಮಾಡೋಕೆ ಅವನಿಗೂ ಕೂಡ ತಿಂಗಳಿಗೆ ಸಿಗುವ ಸಂಬಳದ ಎರಡರಷ್ಟು ಸಿಗ್ತಾ ಇತ್ತು. ಅದೇ ಕಾರಣಕ್ಕೆ ಪ್ಯೂನ್ ಕೂಡ ಹೆಚ್ಚು ಮಾತಾಡದೆ ಭಾನುವಾರ ಕೂಡ ಬಂದು ಕೆಲಸ ಮಾಡೋಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರಲಿಲ್ಲ. ದುಷ್ಯಂತ್ ಮತ್ತು ಸೌರಭ್ ಕೂತಿದ್ದ ಕ್ಯಾಬಿನ್ಗೆ ಬಂದ ಪ್ಯೂನ್, ಸರ್, ನಿಮ್ಮನ್ನ ಭೇಟಿ ಮಾಡೋಕೆ ಯಾರೋ ಬಂದಿದ್ದಾರೆ ಅಂತ ಹೇಳ್ದ. ಸರಿ, ಒಳಗಡೆ ಬರೋಕೆ ಹೇಳಿ, ಹಾಗೆ 3 ಜನಕ್ಕೂ ಕಾಫಿ ತನ್ನಿ ಅಂತ ಹೇಳಿ ಅವನನ್ನು ಕಳಿಸ್ದ ದುಷ್ಯಂತ್. ಮಗ, ಭಾನುವಾರದ ಹೊತ್ತು ನೀನು ಅಪಾಯಿಂಟ್ಮೆಂಟ್ ಕೊಡೋದನ್ನು ಬಿಡೋದಿಲ್ವೇನೋ, ಅಷ್ಟು ಬ್ಯುಸಿ ಶೆಡ್ಯೂಲ್ ಇದೆಯಾ ಹೇಳು ಅಂತ ಸೌರಭ್ ಕಿಚಾಯಿಸ್ದ ದುಷ್ಯಂತ್ಗೆ. ಸೌರಭ್ ಮಾತಿಗೆ ದುಷ್ಯಂತ್ ನಗು ಒಂದೇ ಉತ್ತರ ಆಗಿತ್ತು. ಅಷ್ಟರಲ್ಲಿ ದುಷ್ಯಂತ್ ಕ್ಯಾಬಿನ್ ಡೋರ್ ನಾಕ್ ಆದ ಶಬ್ದ ಕೇಳಿಸ್ತು. ಗೆಟ್ ಇನ್ ಅಂತ ಹೇಳ್ದ. ಅಲ್ಲಿಗೆ ಬಂದ ಹುಡುಗಿಯೊಬ್ಳು ನಗುತ್ತಾ ಹಲೋ ಸರ್, ಗುಡ್ ಆಫ್ಟರ್ನೂನ್ ಅಂತ ವಿಶ್ ಮಾಡ್ತಾ ಒಳಗಡೆ ಬಂದೋಳು ದಂಗಾಗಿ ನಿಂತುಬಿಟ್ಲು. ಬೀನ್ ಬ್ಯಾಗ್ ಮೇಲೆ ಯೋಚಿಸ್ತಾ ಹಾಗೇ ಕಣ್ಣು ಮುಚ್ಚಿ ಮಲಗಿದ್ಲು ಧೃತಿ. ಮನೆಯ ಡೋರ್ ಬೆಲ್ ಸದ್ದಿಗೆ ಬಾಗಿಲು ತೆಗೆದು ನೋಡ್ದೋಳ್ಗೆ ಆಗಿದ್ದು ಶಾಕ್.
ಅಲ್ಲಿ ಇದ್ದಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಧೃತಿಯ ಅತ್ತೆ, ದುಷ್ಯಂತ್ನ ಅಮ್ಮ ಗುಣಶೀಲ ಆಗಿದ್ರು. ದುಷ್ಯಂತ್ ಮತ್ತು ಧೃತಿ ಇಬ್ಬರನ್ನ ಒಂದು ಮಾಡಬೇಕು ಅಂತ ಅಂದ್ಕೊಂಡ ಗುಣಶೀಲ ಅವರು ಆಫೀಸಿನ ನೆಟ್ವರ್ಕ್ ರೂಮಿಗೆ ಕಾಲ್ ಮಾಡಿ GPS location ಮುಖಾಂತರ ದುಷ್ಯಂತ್ ಇವತ್ತು ಯಾವುದಾದ್ರೂ ಅಪಾರ್ಟ್ಮೆಂಟ್ ಮುಂದೆ 10 ನಿಮಿಷಗಳ ಕಾಲ ಕಾರ್ ನಿಲ್ಲಿಸಿದ್ನಾ ಅಂತ ವಿಷಯವನ್ನು ತಿಳ್ಕೊಂಡು ಆ ಅಪಾರ್ಟ್ಮೆಂಟ್ನ ಅಡ್ರೆಸ್ಸಿಗೆ ಹುಡುಕಿಕೊಂಡು ಬಂದವರು ಧೃತಿ ಅನ್ನೋ ಹೆಸರಿನಲ್ಲಿ ಯಾವ ಫ್ಲ್ಯಾಟ್ನಲ್ಲಿದ್ದಾರೆ ಅಂತ ತಿಳ್ಕೊಂಡು ಅವಳ ಮನೆಗೆ ಬಂದಿದ್ರು. ಬಾಗಿಲು ತೆಗೆದು ನೋಡ್ದೋಳ್ಗೆ ಶಾಕ್ ಆಗಿತ್ತು. ಆದರೆ ಅವರನ್ನು ಎದುರಿಸುವ ಪರಿಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಅಷ್ಟು ಧೈರ್ಯವೂ ಕೂಡ ಅವಳಿಗೆ ಇರಲಿಲ್ಲ. ಗುಣಾತೆ ನನ್ನ ಕಪಾಳಕ್ಕೆ ಹೊಡೆದು ಬೈಬೋದು, ಬಾಯಿಗೆ ಬಂದಂತೆಲ್ಲ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ಲು ಧೃತಿ. ಅದಕ್ಕಾಗಿ ಅವಳು ತಲೆ ತಗ್ಗಿಸಿ ನಿಂತಿದ್ಲು. ಈಗ ಅತ್ತೆ ಎಷ್ಟು ಬೈತಾರೋ ಅಷ್ಟನ್ನು ನಾನು ಬೈಸ್ಕೋಬೇಕು, ಅವರು ಕೋಪಕ್ಕೆ ಒಂದೇಟ್ ಹೊಡೆದ್ರೂ ನಾನು ಹೊಡೆಸ್ಕೋಬೇಕು ಅಂತ ತೀರ್ಮಾನ ಮಾಡಿದ್ಲು ಧೃತಿ. ಮನೆಗೆ ಬಂದವರನ್ನ ಒಳಗಡೆ ಕರೆಯಲ್ವ ಧೃತಿ ಅಂತ ಕೇಳಿದ ಗುಣಶೀಲ ಅವರಿಗೆ ತಲೆ ತಗ್ಗಿಸ್ದೋಳು ತಲೆ ಎತ್ತದೆ ಗುಣಶೀಲ ಅವರಿಗೆ ಒಳಗಡೆ ಬರೋಕೆ ಜಾಗ ಮಾಡಿ ಕೊಟ್ಲು. ಮನೆಯ ಒಳಗಡೆ ಬಂದ ಗುಣಶೀಲ ಮನೆಯನ್ನ ಒಮ್ಮೆ ಸುತ್ತಿ ನೋಡಿದ್ರು. ಪರವಾಗಿಲ್ಲ ಧೃತಿ, ಮನೇನ ತುಂಬ ಚೆನ್ನಾಗೇ ಇಟ್ಕೊಂಡಿದೀಯಾ. ಅದು ಅಲ್ಲದೆ ಅಷ್ಟು ಸುಲಭವಾಗಿ ಯಾರೂ ಬರಲ್ಲ, ಹಾಗೆ ಯಾರ ಇನ್ಫಾರ್ಮೇಷನ್ ಕೂಡ ಅಷ್ಟು ಸುಲಭವಾಗಿ ಇಲ್ಲಿನ ಸೆಕ್ಯೂರಿಟಿ ಅವರು ಕೊಡಲ್ಲ ಅಂತ ಹೇಳ್ತಾ ಇದ್ದವರು ಅಲ್ಲೇ ಇದ್ದ ಸೋಫಾ ಮೇಲೆ ಕೂತ್ಕೊಂಡ್ರು. ಅವರ ಮಾತುಗಳಿಗೆ ಧೃತಿ ಕೇವಲ ಕಿವಿಯಾಗಿದ್ಲು. ಮೊದಲಿಗೆ ಅವರ ಕೋಪ ಕಡಿಮೆ ಮಾಡಬೇಕಿತ್ತಲ್ಲ. ಗುಣ ಅವರ ಮಾತಿಗೆ ಏನೊಂದು ಮಾತಾಡದೆ ಕಿಚನ್ಗೆ ಹೋಗಿ ನೀರನ್ನು ತಂದು ಅವರ ಮುಂದೆ ಹಿಡಿದ್ಲು. ನೀರನ್ನು ತಗೊಂಡ ನಂತರ ಮತ್ತೆ ಕಿಚನ್ಗೆ ಹೋಗಿ ಜ್ಯೂಸ್ ತಂದ್ಲು. ಅವಳನ್ನೇ ನೋಡ್ತಾ ಜ್ಯೂಸ್ ಕುಡಿದ್ರು. ಆದರೆ ಅವಳು ಮಾತ್ರ ತಗ್ಗಿಸಿದ ತಲೆಯನ್ನು ಎತ್ತಲೇ ಇಲ್ಲ. ಯಾಕಂದರೆ ರಾಜವಂಶಿ ಬಂಗಲೆಯನ್ನು ಹೇಳ್ದೆ ಕೇಳದೆ ಬಿಟ್ಟು ಬಂದಿದ್ದೀನಿ ಅನ್ನೋ ಪಾಪ ಪ್ರಜ್ಞೆ ಅವಳನ್ನು ಕಾಡ್ತಾ ಇತ್ತು. ಆದರೆ ತಗ್ಗಿಸಿದ ತಲೆಯನ್ನು ಎತ್ತದೇ ಇರೋದಕ್ಕೆ ಇನ್ನೂ ಒಂದು ಕಾರಣ ಇತ್ತು. ಗುಣಶೀಲ ಅವರನ್ನು ನೋಡಿದ ಕ್ಷಣದಿಂದಲೂ ಅವಳ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯೋಕೆ ಶುರುವಾಗಿತ್ತು. ಅದು ಅವರಿಗೆ ತಿಳಿಬಾರ್ದು ಅನ್ನೋ ಕಾರಣಕ್ಕೆ ತಲೆಯನ್ನು ತಗ್ಗಿಸಿಯೇ ಇದ್ಲು. ಹಾಗೆ ಅವರ ಅರಿವಿಗೆ ಬಾರದಂತೆ ಆಗಾಗ ಕಣ್ಣಲ್ಲಿ ಬರ್ತಾ ಇದ್ದ ನೀರನ್ನು ಒರೆಸ್ಕೊಳ್ತಾ ಇದ್ಲು ಧೃತಿ. ಆದರೆ ಅದನ್ನು ಗಮನಿಸಿದ್ರು ಗುಣಶೀಲ ಅವರು. ದುಷ್ಯಂತ್ ಕ್ಯಾಬಿನ್ಗೆ ಬಂದೋಳು ಬೇರೆ ಯಾರೂ ಅಲ್ಲ, ಕಾವ್ಯ ಆಗಿದ್ಲು. ಅವಳು ಕೆಲಸ ಮಾಡ್ತಾ ಇದ್ದ NGOಗೆ ಪ್ರತಿ ತಿಂಗಳು ಹಣ ಕೊಡ್ತಾ ಇದ್ರು ಚಂದ್ರಪಾಲ್. ಈ ಸರ್ತಿ ಅವರು ಆಫೀಸಲ್ಲಿ ಇರದೇ ಇದ್ದಿದ್ರಿಂದ ಭಾನುವಾರ ಹೋಗಿ ಆಫೀಸ್ನಲ್ಲಿ ಮೀಟ್ ಮಾಡಿ ಚೆಕ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಆದರೆ ಇವತ್ತು ದುಷ್ಯಂತ್ನನ್ನ ನೋಡ್ತೀನಿ ಅಂತ ಕಾವ್ಯ ಅಂದ್ಕೊಂಡಿರಲಿಲ್ಲ.
ಅದೇ ತಕ್ಷಣ ಧೃತಿಯು ಅಂದು ಕಾವ್ಯಾಳ ಮಡಿಲಿನಲ್ಲಿ ತಲೆ ಇಟ್ಟು ತನ್ನ ಗತಜೀವನದ ಬಗ್ಗೆ ಹೇಳಿದ್ದು ನೆನಪಾಯಿತು ಕಾವ್ಯಾಗೆ. ಹಾಗೆ ಅವನ ಪಕ್ಕದಲ್ಲಿದ್ದ ಸೌರಭ್ನನ್ನ ಒಮ್ಮೆ ನೋಡಿ ಸುಮ್ಮನಾದ್ಲು. ಸೌರಭ್ ಕೂಡ ಕಾವ್ಯಳನ್ನ ಒಮ್ಮೆ ನೋಡಿ ತನ್ನ ಕೈಲಿದ್ದ ಫೈಲನ್ನು ತಗೊಂಡು, ನಾನು ಸ್ವಲ್ಪ ಆಚೆ ಹೋಗಿ ಅಮ್ಮನ ಹತ್ರ ಮಾತಾಡಿ ಬರ್ತೀನಿ ಅಂತ ಫೈಲ್ ಸಮೇತ ಆಚೆ ಹೋದ ಸೌರಭ್. ಬನ್ನಿ ಕೂತ್ಕೊಳ್ಳಿ ಅಂತ ದುಷ್ಯಂತ್ ಕಾವ್ಯಗೆ ಅವನ ಮುಂದಿದ್ದ ಚೇರಲ್ಲಿ ಕೂತ್ಕೊಳ್ಳೋಕೆ ಕೈ ತೋರಿಸ್ದ. ಆದರೆ ಅಲ್ಲಿ ಕೂತ್ಕೊಳ್ಳದೆ ಕೈ ಕಟ್ಟಿ ಅವನ ಮುಂದೆ ನಿಂತ್ಕೊಂಡ್ಲು ಕಾವ್ಯ. ಕಾವ್ಯ ಮತ್ತು ಧೃತಿ ಇಬ್ಬರೂ ಮೊದಲೇ ಫ್ರೆಂಡ್ಸ್ ಅನ್ನೋ ಸಣ್ಣ ಊಹೆಯೂ ಅವನಿಗೆ ಇರಲಿಲ್ಲ. ಕಾವ್ಯಾಳ ಈ ರೀತಿಯ ವರ್ತನೆಗೆ ಅವನು ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಕಾವ್ಯಾಳನ್ನೇ ಒಂದು ರೀತಿಯಾಗಿ ನೋಡ್ದ. ಆ ನೋಟದಲ್ಲಿ ಗೊಂದಲ ಮಾತ್ರ ಸ್ಪಷ್ಟ. ಆದರೆ ಅವಳ ನೋಟ ಮಾತ್ರ ತೀಕ್ಷ್ಣ ನೋಟ ಮತ್ತು ವ್ಯಂಗ್ಯದ ನಗು ಅವಳ ಮುಖದಲ್ಲಿ ಕಾಣಿಸ್ತಾ ಇತ್ತು. ಸೊ ಮಿಸ್ಟರ್ ದುಷ್ಯಂತ್ ರಾಜವಂಶಿ ನೀವೇ ಅಲ್ವಾ ಧೃತಿಯ ಗಂಡ ಅಂತ ವ್ಯಂಗ್ಯವಾಗಿ ನೋಡಿದ್ಲು. ಆದರೆ ಈ ವಿಷಯ ಇವಳಿಗೆ ಹೇಗೆ ಗೊತ್ತಾಯಿತು ಅಂತ ದುಷ್ಯಂತ್ಗೆ ತಿಳಿಲಿಲ್ಲ. ಮದುವೆಯಾದ ಹೆಂಡತಿಯನ್ನ ಕೇರ್ ಟೇಕರ್ಗೆ ಹೋಲಿಸಿ ತನ್ನ ಜೀವನಕ್ಕೆ ಬಂದ ಬೇಡದ ಅತಿಥಿಯಾದೆ ಅಂತ ಚುಚ್ಚಿ ಮಾತಾಡಿದವರು ನೀವೇ ಅಲ್ವಾ? ನಿಮಗೆ ಆಕ್ಸಿಡೆಂಟಾಗಿ ಹುಷಾರಿಲ್ಲದೆ ಹಾಸಿಗೆ ಹಿಡಿದಿದ್ದಾಗ ನಿಮ್ಮ ಸೇವೆಯನ್ನು ಮಾಡೋಕೆ ಅವಳು ಬೇಕಿತ್ತು. ಆದರೆ ಅವಳಿಂದಲೇ ನೀವು ಇವತ್ತು ಆದಷ್ಟು ಬೇಗ ರಿಕವರಿ ಆಗಿ ನಡೆದಾಡೋ ಹಾಗೆ ಆಗಿದ್ದಾಗ ಅವಳನ್ನು ಮನೆ ಬಿಟ್ಟು ಹೋಗು ಅಂತ ಹೇಳೋದು ಅಲ್ಲದೆ ಕೇರ್ ಟೇಕರ್ ಆಗಿಯೇ ಕೆಲಸನ ಕಂಟಿನ್ಯೂ ಮಾಡು, ಹೇಗಿದ್ರೂ ವಾಸಕ್ಕೆ ಮನೇನೂ ಸಿಗುತ್ತೆ, ಊಟಕ್ಕೂ ತೊಂದರೆ ಆಗೋದಿಲ್ಲ, ಹೇಗಿದ್ರೂ ಆ ಕೆಲಸವೇ ನಿನಗೆ ಪರ್ಫೆಕ್ಟ್ ಅಂತ ಹೇಳಿದ ಮಹಾನುಭಾವ ನೀವೇ ಅಲ್ವಾ ಅಂತ ಕೇಳಿದವಳದ ಮಾತಿನಲ್ಲಿ ವ್ಯಂಗ್ಯವಿತ್ತು. ಕಾವ್ಯ ಹೇಳಿದ ಅಷ್ಟೂ ಮಾತುಗಳನ್ನು ಧೃತಿ ಹೇಳಿದರೆ ದುಷ್ಯಂತ್ಗೆ ಅಷ್ಟು ನೋವಾಗ್ತಿರ್ಲಿಲ್ಲ. ಯಾಕಂದರೆ ಅವನಿಂದ ನೋವು ಅನುಭವಿಸಿರೋಳು ಅವನ ಎದುರಿಗೆ ತನ್ನ ನೋವನ್ನು ಹೊರಗಡೆ ಹಾಕಿದರೆ ಅವನಿಗೆ ಅಷ್ಟು ನೋವಾಗ್ತಾ ಇರಲಿಲ್ಲ. ಆದರೆ ಬೇರೆಯವರಿಂದ ಈ ವಿಷಯ ತಿಳ್ಕೊಂಡಿದ್ದ ಅವನು ಆಡಿದ ಮಾತಿನ ತೀವ್ರತೆ ಎಷ್ಟಿತ್ತು, ಅವನ ಮಾತು ಎಷ್ಟು ಹರಿತವಾಗಿತ್ತು ಅಂತ ಅವನಿಗೆ ಈಗ ತಿಳಿತಾ ಇತ್ತು. ಕಾವ್ಯಾಳ ಮಾತುಗಳನ್ನು ಕೇಳಿಸ್ಕೊಂಡ ದುಷ್ಯಂತ್ಗೆ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತ ತಿಳಿದೆ ಕುಳಿತಿದ್ದ ಚೇರಿಂದ ಒಮ್ಮೆಲೆ ಎದ್ದವನು, ನಿಮಗೆ ಈ ವಿಷಯ ಎಲ್ಲ ಹೇಗೆ ತಿಳಿತು ಅಂತ ಗಾಬರಿಯಿಂದಾನೇ ಕೇಳ್ದ. ಅದೆಲ್ಲ ಈಗ ಬೇಡದೇ ಇರೋ ವಿಚಾರ ಮಿಸ್ಟರ್ ದುಷ್ಯಂತ್ ರಾಜವಂಶಿ. ಆದರೆ ನಿಮ್ಮ ತಂದೆಯಂತಹ ಒಳ್ಳೆಯವರಿಗೆ ನಿಮ್ಮಂತಹ ಮಗ ಇರೋದು ಊಹಿಸೋದಕ್ಕೂ ಸಾಧ್ಯವಿಲ್ಲ ನನ್ನಿಂದ.
ನಿಮ್ಮ ತಂದೆ ಬಳಿ ಕಾಲ್ ಮಾಡಿ ವಿಚಾರಿಸಿದಾಗ ನಾನು ಇವತ್ತು ಆಫೀಸಲ್ಲಿ ಇರೋದಿಲ್ಲ, ಆಫೀಸಲ್ಲೇ ಬಂದು ಚೆಕ್ಕನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಯಾರಾದರೂ ಒಬ್ಬರಿಂದ ಚೆಕ್ ಪಡ್ಕೋಬೇಕು ಅಂತ ಅಂದ್ಕೊಂಡು ಬಂದೆ. ಆದರೆ ನಿಮ್ಮ ಕೈಯಲ್ಲಿ ಚೆಕ್ಕನ್ನು ಪಡೆಯೋಕೆ ನನಗೆ ಇಷ್ಟನೇ ಇಲ್ಲ. ಬೇರೆ ಯಾವುದಾದ್ರೂ ಒಂದಿನ ಬಂದು ನಾನು ಚೆಕ್ ಪಡ್ಕೊಂಡು ಹೋಗ್ತೀನಿ. ಗುಡ್ ಬೈ ಮಿಸ್ಟರ್ ದುಷ್ಯಂತ್ ಅಂತ ಹೇಳ್ದೋಳು ಬಾಗಿಲ ಹತ್ರ ಹೋಗೋಳಿದ್ಲು. ಅಷ್ಟರಲ್ಲಿ ದುಷ್ಯಂತ್ ಒಂದು ನಿಮಿಷ ಕಾವ್ಯ ಅಂತ ಅವಳನ್ನು ನಿಲ್ಲಿಸ್ದ. ಅವಳ ಹತ್ತಿರಕ್ಕೆ ಬಂದವನು, ಪ್ಲೀಸ್ ನನ್ನ ಮಾತನ್ನು ಒಮ್ಮೆ ಕೇಳಿ, ಈಗ ನನ್ನ ಹಳೆ ದುರಹಂಕಾರಿ ದುಷ್ಯಂತ್ ಅಲ್ಲ, ಪ್ಲೀಸ್ ನನ್ನ ಮಾತನ್ನು ಒಂದೇ ಒಂದು ಸರ್ತಿ ಕೇಳಿ ಅಂತ ಬೇಡಿದ ರೀತಿಗೆ ಕಾವ್ಯಾಳ ಮನಸ್ಸು ಕರಗದೇ ಇರಲಿಲ್ಲ. ಆದರೂ ನನ್ನ ಹತ್ರ ಮಾತಾಡೋದಕ್ಕೆ ನಿಮಗೆ ಏನೂ ಉಳಿದಿಲ್ಲ ಮಿಸ್ಟರ್ ದುಷ್ಯಂತ್ ಅವರೇ, ನನಗೆ ಹೋಗೋಕೆ ಬಿಡಿ, ನಿಮ್ಮಂಥ ಶ್ರೀಮಂತರ ಹತ್ತಿರ ಮಾತಾಡೋಕೆ ಕೂಡ ನನಗೆ ಮನಸ್ಸಿಲ್ಲ ಅಂತ ಅಂದೋಳಿಗೆ ಮತ್ತೊಮ್ಮೆ ತಡೆದು ಪ್ಲೀಸ್ ಬನ್ನಿ ಅಂತ ಕೇಳಿಕೊಂಡು ಅಲ್ಲೇ ಇದ್ದ ಚೇರ್ ಮೇಲೆ ಕೂರೋಕೆ ಹೇಳ್ದ. ಅವನ ಬೇಡಿದ ರೀತಿಗೆ ಅವಳ ಮಾತನ್ನು ಕೇಳಿಸ್ಕೋಬೇಕು ಅಂತ ಕಾವ್ಯ ತೀರ್ಮಾನ ಮಾಡಿ ಅವನು ತೋರಿದ ಚೇರ್ ಹತ್ರ ಕೂತ್ಕೊಂಡ್ಲು. ಹಾಗಾದರೆ ಧೃತಿ ಗುಣಶೀಲ ಅವರ ಮನೆಗೆ ವಾಪಸ್ ಹೋಗ್ತಾಳಾ? ದುಷ್ಯಂತ್ ಹೇಳುವ ಮಾತುಗಳಿಗೆ ಕಾವ್ಯ ಕಿವಿಯಾಗ್ತಾಳ? ಈಗಲಾದರೂ ಅವನ ಮೇಲಿರುವ ಅಭಿಪ್ರಾಯವನ್ನು ಬದಲಾಯಿಸಿಕೊಳ್ತಾಳಾ?